S, N M M S ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ಲರಿಗೂ ಶುಭ ಸಂಜೆ. ಆ, ಸುಮಾರು ಮೂರು ನಾಲ್ಕು ದಿನಗಳ ನಂತರ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀವಿ. ಆ, ಈ ಮುಂಚೆ ತಿಳಿಸಿದಂತೆ ಕಾರಣಾಂತರಗಳಿಂದ ನಮಗೆ ಮೂರು ದಿನ ಲೈವ್ ಕ್ಲಾಸ್ ಮಾಡೋಕ್ಕಾಗಿರಲಿಲ್ಲ. ಇನ್ನು ಮುಂದೆ ಪ್ರತಿದಿನ ಲೈವ್ ಕ್ಲಾಸ್ ಇರ್ತೈತಿ. ಥಾಟ್ ಫಾರ್ the day, ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂಬ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಇದು ನನ್ನ ಕಡೆಯಿಂದ ಸಾಧ್ಯ ಆಗುತ್ತೆ ಅಂತೇಳಿ ನಾವು ಡೌಟ್ಫುಲ್ ಆಗಿ ನಮ್ಮನ್ನು ಪ್ರಶ್ನೆ ಮಾಡ್ಕೊಳ್ಳೋ ಬದಲು, yes I can do this, ನನ್ನಿಂದ ಇದು ಸಾಧ್ಯ ಐತೆ ಅಂತೇಳಿ ನಿಮ್ಮಷ್ಟಕ್ಕೆ ನೀವು ಒಂದು ತೀರ್ಮಾನ ತಗೊಂಡ್ರೆ, ಆತ್ಮವಿಶ್ವಾಸ ತಗೊಂಡ್ರೆ ಖಂಡಿತವಾಗ್ಲೂ ಕೂಡ ಇದು ಸಕ್ಸಸ್ಸಿನ ಫಸ್ಟ್ ಸ್ಟೆಪ್, ಇದು ಯಶಸ್ಸಿನ ಮೊದಲ ಹೆಜ್ಜೆ. ಅದಕ್ಕೆ ಇನ್ನೂ ಸ್ವಲ್ಪ ದಿನ ಏನು ಉಳ್ದೈತಿ, ಇಷ್ಟು ದಿನದಲ್ಲಿ ನಾನು ಮ್ಯಾಕ್ಸಿಮಮ್ ವರ್ಕ್ ಮಾಡಿ ಖಂಡಿತ ನಾನು ಎನ್ ಎಮ್ ಎಸ್ ಪರೀಕ್ಷೆಯಲ್ಲಿ ಒಳ್ಳೆಯ ಅಂಕ ಗಳಿಸಿ ಸ್ಕಾಲರ್ಶಿಪ್ ಸೆಲೆಕ್ಟ್ ಆಗ್ತಾನೇನು ಅಂತ ಕೇಳೋದಕ್ಕಿಂತ ಆಗ್ತಾನೆ ಅಂತೇಳಿ ಭರವಸೆ ಇಟ್ಕೋರಿ ಅಂತ ಹೇಳ್ತಾ, ರಾಜ್ಯಮಟ್ಟದ ಎನ್ ಎಮ್ ಎಸ್ ಪರೀಕ್ಷೆ paper one G MAT ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಪ್ರಶ್ನೆ ಪತ್ರಿಕೆ ಬಿಡಿಸ್ತಾ ಇದ್ದೀವಿ. ಈಗಾಗಲೇ ಮೂವತ್ತೇಳು ಮೂವತ್ತಾರು ಪ್ರಶ್ನೆಗಳನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಮೂವತ್ತೇಳನೇ ಪ್ರಶ್ನೆ, ಇದು ದಾಳ ಮತ್ತು ಘನಗಳಿಗೆ ಸಂಬಂಧಪಟ್ಟಂಥ ಪ್ರಶ್ನೆ. ನೋಡಿ, ಮೂವತ್ತೇಳನೇ ಪ್ರಶ್ನೆ, ಈ ಕೆಳಗಿನ ಜಾಲಾಕೃತಿಯನ್ನು ಘನವಾಗುವಂತೆ ಮಡಚಿದಾಗ ಉಂಟಾಗುವ ಘನವನ್ನು ಕೊಟ್ಟಿರೋ ಪರ್ಯಾಯಗಳಿಂದ ಗುರುತಿಸಿ. ಈಗಾಗಲೇ ನಾವು ಏನು ಹೇಳಿದ್ವಿ, ಈ ಥರ ಒಂದು ದಾಳವನ್ನು ಬಿಡಿಸಿದಾಗ ಜಾಲಾಕೃತಿ ಆಗ್ತೈತಲ್ಲ, ಅದು ಈ ಥರ ಹಿಂಗೆ ಹಿಂಗೆ ಆಗ್ತೈತೆ ಅದು. ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಈ ಥರ ಕೊಟ್ಟಾಗ ಇವಾಗ ಅಲ್ಟರ್ನೇಟ್ ಆಗಿ ಇದು ಒಂದು ಗ್ಯಾಪ್ ಮಾಡಿದ್ದು, ಇದು ಇದು ವಿರುದ್ಧ ಮುಖ ಆಗಿರ್ತವು, ನೆಕ್ಸ್ಟ್ ಇದು ಇದು ವಿರುದ್ಧ ಮುಖ ಆಗಿರ್ತವೆ, ಮತ್ತು ಹೊರಗಿರೋದು ಹೊರಗಿರೋದು ವಿರುದ್ಧ ಮುಖ ಆಗಿರ್ತವೆ. ಈ ಥರ ಟ್ರಿಕ್ಕನ್ನು ನಾವಿಲ್ಲಿ ಇದನ್ನು ಫೋಲ್ಡ್ ಮಾಡಿದಾಗ, from the given alternatives identify the cube formed when the following net is folded. ಈ ಜಾಲವನ್ನು ನಾವು ಮಡಿಸಿದಾಗ ಯಾವ ಥರ ಆಗುತ್ತೆ ಇಲ್ಲಿ ನೋಡಿದ್ರೆ ಗೊತ್ತಾಗತ್ತೆ ನೋಡಿ ನಿಮಗೆ. ಅಪೋಸಿಟ್ ಸೈಡ್ ಇದಕ್ಕೆ ಅಪೋಸಿಟ್ ಇದೇ ಐತಿ. ಸೊ ಹಾಗಾಗಿ ನಾವು ಇದನ್ನ ಹಾಂ ಇದನ್ನ ಕೂಡಿಸ್ತಾ ಏನಾಕೈತಿ, ಅಪೋಸಿಟ್ ಸೈಡ್ ಇದು ಬರುತ್ತೆ. ಇಲ್ಲಿ ನೋಡಿದ್ರೆ ನಾವು ಫೋರ್ತ್ ಆಪ್ಷನ್ ನೋಡ್ರಿ, ಇಲ್ಲಿ ಇದಕ್ಕೆ ಅಪೋಸಿಟ್ ಇದು ಬಂದೈತಿ. ನೆಕ್ಸ್ಟ್ ಇಂಟುಕ್ಕೆ ಅಪೋಸಿಟ್ ಓ ಬಂದೈತಿ, ಇಂಟುಕ್ಕೆ ಅಪೋಸಿಟ್ ಓ. ಮೇಲ್ನೋಟಕ್ಕೆ ನಮ್ಗೆ ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ ಇದು ಫೋಲ್ಡ್ ಮಾಡಿದಾಗ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಕ್ವಶನ್, ಮೂವತ್ತೆಂಟನೇ ಪ್ರಶ್ನೆ, ಒಂದು ಘನದ ಮುಖಗಳ ಮೇಲೆ ಈ ಥರ ಒಂದು ಸ್ಟಾರು ಪ್ಲಸ್ ಇಂಟು ಏನು ಛಾಯೆಗೊಳಿಸಿದ ಬಿಂದು ಸ ಏನು ಸ್ಕ್ವೇರ್ ಮತ್ತು ಒಂದು ಸರ್ಕಲ್ ಸಂಕೇತಗಳನ್ನ ಗುರುತಿಸಲಾಗಿದೆ. ಆ ಘನದ ಎರಡು ವಿವಿಧ ಸ್ಥಾನಗಳ ಚಿತ್ರಗಳನ್ನು ಕೆಳಗೆ ನೀಡಿದೆ. ಪರಸ್ಪರ ವಿರುದ್ಧ ಮುಖಗಳ ಮೇಲೆ ಬರುವ ಸರಿಯಾದ ಚಿಹ್ನೆಗಳ ಜೋಡಿಯನ್ನು ಗುರುತಿಸಿ. ಹ್ಮ್. ನೋಡ್ರಿ ಯಾವ ಥರ ಅಂದ್ರೆ ಇಲ್ಲಿ ಆಪ್ಷನ್ಸ್ ಸ್ವಲ್ಪ ಕಾಣ್ತಿಲ್ಲ ನೋಡಿ. ಹ್ಞೂ ಈ ಥರ ಆಪ್ಷನ್ಸ್ ಇದೆ. ಎಸ್, ನೀವು ಈ ಥರ ಕೊಟ್ಟಾಗ ಏನು ಮಾಡ್ಬೇಕಂದ್ರೆ ಈ ಎರಡೂ ಚಿತ್ರವನ್ನು ಗಮನಿಸಿ. ಬರೋಕ್ಕೆ ಜಾಗ ಐತಲ್ಲ. ಎಸ್, ಹ್ಞೂ ಎರಡು ಚಿತ್ರ ಗಮನಿಸ್ತಾ ನಿಮಗೆ ಹೈಯೆಸ್ಟ್ ರಿಪೀಟ್ ಆಗಿರೋದು ಯಾವುದು? ಛಾಯೆಗೊಳಿಸಿದ ಬಿಂದು. ಛಾಯೆಗೊಳಿಸಿದ ಬಿಂದು ಏನೈತಲ್ಲ, ಇದರ ಪಕ್ಕದಲ್ಲಿ ಯಾವ್ಯಾವ್ದು ಬರ್ಕೋಬೇಕು. ಇದ್ರ ಪಕ್ಕದಲ್ಲಿ ಇದ್ರ ಪಕ್ಕದಲ್ಲಿ ಒಂದನೇ ಚಿತ್ರದಾಗ ಯಾವ್ದು ಅಕ್ಕಪಕ್ಕ ಇಂಟು ಐತಿ. ನೆಕ್ಸ್ಟ್ ಸರ್ಕಲ್ ಹಾಕಿರೋ ಇಂಟು ಐತಿ. ನೆಕ್ಸ್ಟ್ ಇಲ್ಲಿ ಛಾಯೆಗೊಳಿಸಿದ ಬಿಂದು ಬಾಜು ಸ್ಟಾರ್ ಐತಿ. ನೆಕ್ಸ್ಟ್ ಒಂದು ಸರ್ಕಲ್ ಐತಿ. ಅಂದ್ರೆ ಏನರ್ಥ, ಯಾವುದು ಯಾವುದ್ರ ಪಕ್ಕ ಬಂದಿರ್ತೈತಿ ಅದು ವಿರುದ್ಧ ಮುಖ ಆಗಕ್ಕೆ ಸಾಧ್ಯ ಇಲ್ಲ. ಘನಗಳಲ್ಲಿ ಅಕ್ಕಪಕ್ಕ ಇರೋ ವಿರುದ್ಧ ಮುಖ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ಛಾಯೆಗೊಳಿಸಿದ ಬಿಂದುವಿನ ವಿರುದ್ಧ ಮುಖವಾಗಿ ಇಂಟು ಆಗಂಗಿಲ್ಲ, ಛಾಯೆಗೊಳಿಸಿದ ಇಂಟು ಆಗಂಗಿಲ್ಲ, ಸ್ಟಾರ್ ಆಗಂಗಿಲ್ಲ, ಸರ್ಕಲ್ ಆಗೋದಿಲ್ಲ. ಉಳಿದದ್ದು ಒಂದು ಯಾವುದು ಒಂದು ಯಾವುದು ಉಳಿದೈತಂದ್ರೆ ಈ ಸ್ಕ್ವೇರ್ ಎಲ್ಲಿ ಬಂದಲ್ಲ ನೋಡ್ರಿ. ಇದು ಈ ಸ್ಕ್ವೇರ್ ಏನೈತಲ್ಲ ಇದೆ, ಇದು ಇಲ್ಲೆಲ್ಲೂ ಇದರ ಪಕ್ಕದಲ್ಲಿ ಬಂದಿಲ್ಲ ಅಂದ್ರೆ ಏನರ್ಥ, ಇದು ಇದು ಅಕ್ಕಪ ಏನು ಎದುರು ಎದುರು ಬದರದವ ಅಂತ ಅರ್ಥ. ವಿರುದ್ಧ ಮುಖಗಳು ಯಾವತ್ತೂ ಅಕ್ಕಪಕ್ಕ ಬರೋದಿಲ್ಲ. ಸೊ ಹಾಗಾಗಿ ವಿರುದ್ಧ ಮುಖ ಯಾವ್ದಾಗ್ತತಿ, ಛಾಯೆಗೊಳಿಸಿದ ಬಿಂದುವಿಗೆ ಸ್ಕ್ವೇರ್ ಸ್ಕ್ವೇರ್ ಆಗ್ತತಿ. ನೋಡೋಣ ಅಲ್ಲಿ ಮೂವತ್ತೆರಡನೇ ಪ್ರಶ್ನೆ ಇಲ್ಲಿದೆ ನೋಡ್ರಿ, ಛಾಯೆಗೊಳಿಸಿದ ಬಿಂದುವಿಗೆ ವಿರುದ್ಧ ಮುಖ ಸ್ಕ್ವೇರ್. ಸೊ ಹಾಗಾಗಿ ಆಪ್ಷನ್ ಡಿ ಕರೆಕ್ಟ್. ನೆಕ್ಸ್ಟ್ ಮೂವತ್ತೊಂಬತ್ತನೇ ಪ್ರಶ್ನೆ, ಕ್ವಶನ್ ನಂಬರ್ ತರ್ಟಿ ನೈನ್. ಇಲ್ಲಿ ಕೂಡ ಏನು ಕೇಳಿದಾರೆ, ಒಂದು ದಾಳದ ಎರಡು ವಿಭಿನ್ನ ಸ್ಥಾನಗಳನ್ನು ಚಿತ್ರವನ್ನು ಕೊಡಲಾಗಿದೆ. ನಾಲ್ಕು ಚುಕ್ಕಿಗಳಿರೋ ಮುಖಕ್ಕೆ ಅಭಿಮುಖವಾಗಿ ಬರುವ ಮುಖವು ಅಂತ ಕೇಳಿದ್ದಾರೆ. ನಾಲ್ಕು ಚುಕ್ಕಿಗಳಿರೋ ಮುಖ. ನೀವು ಡೈರೆಕ್ಟಾಗಿ ಏನು ಮಾಡ್ಬೋದು ಅಂದ್ರೆ, ಜಾಸ್ತಿ ಶೇಕ್ ಆಗ್ತಾ ಇದೆ, ಒಂದು ಮಿನಿಟು. ಎಸ್, ಇಲ್ಲಿ ನಾಲ್ಕು ಚುಕ್ಕಿಗಳಿರೋ ಮುಖಕ್ಕೆ ಅಭಿಮುಖವಾಗಿರೋ ಮುಖ ಕೇಳಿದ್ದಾರೆ. ಸೊ ನಾವು ಏನು ಮಾಡೋಣ, ಈ ಎರಡೂ ಚಿತ್ರ ನೋಡಿ ಹೈಯೆಸ್ಟ್ ರಿಪೀಟ್ ಆಗಿರೋದು ಐದು. ನಾವೇನು ಮಾಡೋಣ, ಫಸ್ಟ್ ಐದರ ಪಕ್ಕದಲ್ಲಿ ಐದರ ಪಕ್ಕದಲ್ಲಿ ಯಾವ್ಯಾವ್ದನ್ನು ನೋಡ್ಕೊಳ್ಳೋಣ. ಐದರ ಪಕ್ಕ ಐದರ ಪಕ್ಕ ಎರಡು ಚುಕ್ಕಿ ಐತಿ, ನಾಲ್ಕು ಚುಕ್ಕಿ ಐತಿ, ಒಂದು ಚುಕ್ಕಿ ಐತಿ, ಹೌದಾ? ಐದರ ಪಕ್ಕ ಎರಡು ಐತಿ, ಒಂದು ಐತಿ, ಐದರ ಪಕ್ಕ ಎರಡು ಐತಿ, ನಾಲ್ಕು ಐತಿ, ಒಂದು ಎರಡು ನಾಲ್ಕು ಅದು. ನೆಕ್ಸ್ಟ್ ಇದನ್ನು ಬಿಟ್ಟು ಮತ್ತೆ ಯಾವ ಜಾಸ್ತಿ ರಿಪೀಟ್ ಆಗಿದೆ? ಎರಡು ಕೂಡ ರಿಪೀಟ್ ಆಗೈತಿ. ಎರಡರ ಪಕ್ಕ, ಎರಡರ ಅಕ್ಕಪಕ್ಕ ಯಾವ್ದೈತಿ? ಎರಡರ ಅಕ್ಕಪಕ್ಕ ಒಂದು ಐತಿ, ಎರಡರ ಅಕ್ಕಪಕ್ಕ ಒಂದು ಐತಿ, ಆಮೇಲೆ ನಾಲ್ಕು ಐತಿ. ನೆಕ್ಸ್ಟ್ ಎರಡರ ಅಕ್ಕಪಕ್ಕ ನಾಲ್ಕು ಐತಿ, ಐದು ಐತಿ, ಹೌದಾ? ಎರಡರ ಅಕ್ಕಪಕ್ಕ ಒಂದು ನಾಲ್ಕು ಐದು ಐತಿ, ಐದರ ಅಕ್ಕಪಕ್ಕ ಒಂದು ಎರಡು ನಾಲ್ಕು ಅದು. ಸೊ ಹಾಗಾಗಿ ಇಲ್ಲಿ ನಾಲ್ಕು ಚುಕ್ಕಿ ಇರೋ ಮುಖಕ್ಕೆ ನೋಡ್ರಿ ಐದಂತೂ ಬರೋಕ್ಕೆ ಸಾಧ್ಯನಾ? ನಾಲ್ಕರ ವಿರುದ್ಧ ನಾಲ್ಕರ ವಿರುದ್ಧ ಮುಖ ಅಂದ್ರೆ ಯಾವ್ದು ಬರೋಕ್ಕೆ ಸಾಧ್ಯ ಐತಿ ಅಲ್ಲಿ? ಒಂದು ಬರೋದಿಲ್ಲ. ನಾ ಹಾಂ ಸಾರಿ, ಒಂದು ನಾಲ್ಕು, ಸಾರಿ ಸಾರಿ ನೋಡಲ್ಲಿ ಐದರ ಅಕ್ಕಪಕ್ಕ ಒಂದು ಎರಡು ನಾಲ್ಕು ಅದಾವ ಅಂದ್ರೆ ಐದರ ವಿರುದ್ಧ ಮುಖ ಇವು ಆಗಿರೋಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಎರಡರ ಅಕ್ಕಪಕ್ಕ ಒಂದು ನಾಲ್ಕು ಐದು ಐತೆ ಅಂದ್ರೆ ಇವು ಎರಡರ ವಿರುದ್ಧ ಮುಖ ಐದು ಆಗಕ್ಕೆ ಸಾಧ್ಯ ಇಲ್ಲ, ನಾಲ್ಕು ಆಗಕ್ಕೆ ಸಾಧ್ಯ ಇಲ್ಲ, ಒಂದು ಆಗಕ್ಕೆ ಸಾಧ್ಯ ಇಲ್ಲ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಎಲ್ಲಿ ಬಂದೈತಲ್ಲ ಅಲ್ಲೆಲ್ಲಿ ನಾಲ್ಕು ಬಂದಿಲ್ಲ ನೋಡ್ರಿ. ಇಲ್ಲಿ ಒಂದು ಇಲ್ಲಿ ಐತಿ, ಇಲ್ಲಿ ಎರಡು ಇಲ್ಲಿ ಎರಡು ಐತಿ, ಐದು ಐತಿ, ಇಲ್ಲಿ ನಾಲ್ಕು ಬಂದೈತಿ, ಇಲ್ಲಿ ಒಂದು ಬಂದಿಲ್ಲ. ಸೊ ಹಾಗಾಗಿ ನಮಗೆ ಇಲ್ಲಿ ಫಸ್ಟ್ ನೀವು ಬೇಕಾದ್ರೆ ಒಂದ್ರದ್ದು ಕಂಡು ಹಿಡ್ಕೊಂಡ್ಬಿಟ್ರೆ ಈಸಿ ಗೊತ್ತಾಗ್ಬಿಡ್ತದೆ ನಿಮಗೆ. ಇಲ್ಲಿ ಐದರ ವಿರುದ್ಧ ಮುಖ ಯಾವ್ದಾಕತಿ? ಐದರ ವಿರುದ್ಧ ಮುಖ ಐದರ ವಿರುದ್ಧ ಮುಖ ಯಾವ್ದಾಗ್ತತಿ? ಒಂದು ಎರಡು ನಾಲ್ಕು ಅಂತ ಆಗೋದಿಲ್ಲ, ಮೂರು ಆಗ್ತೈತಿ. ಐದರ ವಿರುದ್ಧ ಮೂರು ಆಕತಿ. ಎರಡರ ವಿರುದ್ಧ ಮುಖ ಎರಡರ ವಿರುದ್ಧ ಮುಖ ಇಲ್ಲಿ ಒಂದು ನಾಲ್ಕು ಐದು ಬಂದೈತಿ ಅಂದ್ರೆ ಆರು ಬಂದಿಲ್ಲ, ಆರು ಆಗ್ತೈತಿ. ಉಳ್ದದ್ದು ಯಾವ್ದು? ನಾಲ್ಕರ ವಿರುದ್ಧ ಮುಖ ಒಂದು ಆಗ್ತೈತಿ, ನಾಲ್ಕರ ವಿರುದ್ಧ ಮುಖ ಒಂದು ಆಗ್ತೈತಿ. ಸೊ ಹಾಗಾಗಿ option A option A correct. ಮೂವತ್ತೊಂಬತ್ತನೇ ಪ್ರಶ್ನೆ. ನೆಕ್ಸ್ಟ್ ಹಾಂ ನಲವತ್ತು ನಲವತ್ತೊಂದನೇ ಪ್ರಶ್ನೆ. ಈ ಕೆಳಗೆ ಒಂದು ಪ್ರಶ್ನಾ ಚಿತ್ರವನ್ನು ಕೊಟ್ಟಿದೆ. ಈ ಪ್ರಶ್ನಾ ಚಿತ್ರ ಒಳಗಿರೋ ಪರ್ಯಾಯ ಚಿತ್ರನ ಕಂಡುಹಿಡಿಯಿರಿ. A problem figure is given below. Find the alternative in which the problem figure is hidden. ಇಲ್ಲಿ ಈ ಥರ ಚಿತ್ರ ಐತಿ.
ಎಲ್ಲಿ ಅಡಗೈತೆ ಅಂತ ಕೇಳಿದ್ದಾರೆ ಅವರು. ನಲವತ್ತನೇ ಪ್ರಶ್ನೆ ನೋಡಿ, ಇಲ್ಲೆಲ್ಲರ ಕಾಣ್ತೈತೆ ಈ ಥರ ಚಿತ್ರ? ಇಲ್ಲೆಲ್ಲಿ ಕಾಣ್ತಿಲ್ಲ ನೋಡಿ, ಯಾವ ಥರ ಐತದ ಸಿಂಬಾಲ್ ಕರೆಕ್ಟಾಗಿ. ಇಲ್ಲಿ ಕೂಡ ಕಾಣ್ತಿಲ್ಲ, ಇಲ್ಲಿ ಹ್ಞೂ ಇಲ್ಲಿ ಕಾಣ್ತಿಲ್ಲ. ಇಲ್ಲಿ ನೋಡ್ರಿ, ಇಲ್ಲಿದೆ ನೋಡ್ರಿ, ಈ ಥರ ಇದೆ ನೋಡ್ರಿ ಈ symbol. So option D correct. ಇವು ಸ್ವಲ್ಪ ಕೀನಾಗಿ ನೋಡಿದ್ರೆ ಗೊತ್ತಾಗ್ಬಿಡ್ತಾವೆ. ಇದು ನಲವತ್ತೊಂದನೇ ಪ್ರಶ್ನೆ, ಕ್ವಶನ್ ನಂಬರ್ ನಲವತ್ತೊಂದು. ಇದು ಅಂತೂ ಈಜಿ ಗೊತ್ತಾಗ್ಬಿಡ್ತೈತಿ, ಎಲ್ಲಿ ಅಡಗೈತೆ ಅಂತ ಈಜಿ ಕ ಗೊತ್ತಾಗತೈತಿ ನಿಮಗೆ. ನೋಡಿ ಇಲ್ಲಿ ನೋಡ್ರಿ, ಅಂದ್ರೆ ಇದು ಅಷ್ಟೇ ಇರ್ಬೇಕಂತಿಲ್ಲ, ಇದಕ್ಕಿಂತ ಜಾಸ್ತಿ ಚಿತ್ರ ಇರ್ತೈತಿ, ಬಟ್ ಇದು ಮಿನಿಮಮ್ ಇರ್ಬೇಕು. ನೋಡಿ ಇಲ್ಲಿದೆ ನೋಡಿ, ಇಲ್ಲಿ ಈ ಥರ ಚಿತ್ರ ಇಲ್ಲಿ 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 ಐತಿ. ಸೊ ಹಾಗಾಗಿ ಆಪ್ಷನ್ ಬಿ ಕರೆಕ್ಟ್, ನಲವತ್ತೊಂದು ಬಿ. ಇನ್ನು ನಲವತ್ತೆರಡನೇ ಪ್ರಶ್ನೆ, ಕ್ವಶನ್ ನಂಬರ್ ಫಾರ್ಟಿ ಟೂ. ಇದು ಕೂಡ ಈಸಿ ಐತಿ, ನೋಡಿದ್ರೆ ಗೊತ್ತಾಗ್ಬಿಡ್ತೈತಿ. ಈ ಕೆಳಗೆ ಒಂದು ಪ್ರಶ್ನೆ ಚಿತ್ರನ ಕೊಟ್ಟಿದೆ. ಈ ಪ್ರಶ್ನೆ ಚಿತ್ರ ಅಡಗಿಲ್ಲದಿರುವ ಪರ್ಯಾಯ ಚಿತ್ರ ಕಂಡುಹಿಡೀರಿ. ನೋಡ್ರಿ, ಇಲ್ಲಿ ತಪ್ತೀರಿ ನೀವು, ನೀವು ಕ್ವಶನ್ ಪೂರ್ತಿ ಓದ್ಬೇಕು. ಅಡುಗೆ ಇರೋದಂದ್ರೆ ಇಲ್ಲೇ ಕಂಡು ಬಿಡ್ತೈತಿ ನಮಗೆ. ನೋಡಿ ಇಲ್ಲಿ ಹೇಳೋ ಪ್ರಕಾರ ಇಲ್ಲಿ ಹಿಂಗೈತಿದೆ, ಕರೆಕ್ಟ್ ಐತಿದೆ, ಇದು ಇದ್ರಾಗ ಐತಿ. ಏನು ನೋಡ್ತೀರಿ, ಮೂರು ನೋಡೋಕೆ ಹೋಗಿಲ್ಲ, ಆಪ್ಷನ್ ಎ ಅಂತೇಳಿ ಟಿಕ್ ಹಾಕ್ಬಿಡ್ತೀರಿ. ಹಿಂಗೆ ಮಾಡಿದ್ರೆ ಅನಾವಶ್ಯಕವಾಗಿ ಒಂದು ಅಂಕ ಕಳ್ಕೊತೀರಿ. ಪ್ರಶ್ನೆ ಏನು ಹೇಳಿದಾರೆ ಅವರು, ಈ ಕೆಳಗೆ ಒಂದು ಪ್ರಶ್ನೆ ಚಿತ್ರ ಕೊಟ್ಟೈತಿ, ಈ ಪ್ರಶ್ನೆ ಚಿತ್ರವು ಅಡಗಿಲ್ಲದಿರುವ figure in which the problem figure is not hidden, ಎಲ್ಲಿ ಅಡಗಿಲ್ಲ ಅಂತ ಕೇಳಿದಾರೆ ಅವರು. ಸೊ ಹಾಗಾಗಿ ಕರೆಕ್ಟಾಗಿ ನೋಡ್ರಿ, ಇದ್ರಾಗ ಐತಿ, ಇದ್ರಾಗೂ ಐತಿ, ಇದ್ರಾಗೂ ಐತಿ ಅದು. ಇಲ್ಲೇ ನೋಡ್ರಿ, ಈ ಚಿತ್ರ ಇಲ್ಲೆಲ್ಲರ ಐತೆ ನೋಡ್ರಿ, ನೋಡಿದ್ರೆ ಗೊತ್ತಾಗತ್ತೆ. ಹಿಂಗೆ ಬಂದು ಹಿಂಗೆ ಬಂದು ಹಿಂಗೆ ಬರ್ಬೇಕದು, ಇಲ್ಲೆಲ್ಲಿ ಇಲ್ಲ ನೋಡಿ, ಇಲ್ಲಿ ಬಂದಿಲ್ಲ ಹಿಂಗೆ. ಇದು ಆಕತ್ತೆ ಅಂತ ನೋಡಿದ್ರೆ ಇದು ಸ್ಟೇಟ್ ಬಂದಿಲ್ಲ, ಇದು ಗೆರಿ. ಸೊ ಹಾಗಾಗಿ ಆಪ್ಷನ್ ಸಿ ಒಳಗೆ ಏನಾಗೈತೆ ಅಂದ್ರೆ ಅಡಗಿಲ್ಲ, ಅದು ಅಡಗಿಲ್ಲದ್ದು ಕೇಳ್ಯಾರ ಅವರು, not hidden. Question correct ಓದ್ಕೋಬೇಕು. ನೆಕ್ಸ್ಟ್ ಕ್ವಶನ್, ಇದು ಗಡಿಯಾರ ಸಂಬಂಧಪಟ್ಟದ್ದು ಭಾಳ ಈಜಿ ಇರ್ತಾವೆ. ಈಗಾಗಲೇ ನಾವು ಭಾಳಷ್ಟು ಲೆಕ್ಕ ತಿಳಿಸಿದ್ವಿ ಗಡಿಯಾರದ್ದು. ಎಸ್, ಸಮಯವು ಹನ್ನೆರಡು ಇಪ್ಪತ್ತಾಗಿರುವಾಗ ಗಡಿಯಾರದ ಗಂಟೆ ಮತ್ತು ನಿಮಿಷದ ಮುಳ್ಳುಗಳ ನಡುವಿನ ಕೋನವು, the angle between the hour hand and minute hand of a clock when the time is twelve twenty.
ಅದು ಏನು ಕೇಳಿದಾರೆ ಅವರು? ಹನ್ನೆರಡು ಇಪ್ಪತ್ತಾದಾಗ ಅಂತ ಕೇಳಿದ್ದಾರೆ, ಹೌದಾ? ಗಡಿಯಾರದಲ್ಲಿ ಹನ್ನೆರಡು ಇಪ್ಪತ್ತು, ಇದು ಹನ್ನೆರಡು, ಇದು ಆರು, ಇದು ಮೂರು, ಇದು ಒಂಬತ್ತು, ಹತ್ತು, ಹನ್ನೊಂದು, ಒಂದು, ಎರಡು, ಇಲ್ಲಿ ನಾಲ್ಕು, ಐದು, ಇದು ಏಳು, ಎಂಟು. ಹನ್ನೆರಡು ಇಪ್ಪತ್ತಂದ್ರೆ ಹನ್ನೆರಡು ಇಪ್ಪತ್ತಂದ್ರೆ ಇಲ್ಲಿ ನಾಲ್ಕರಂತಲ್ಲಿ ಬರ್ತೈತೆ ಮುಳ್ಳು. ಇದು ಹನ್ನೆರಡು ಇಪ್ಪತ್ತಂದ್ರೆ ಇಲ್ಲಿ ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಇದು ನಟ್ ನಡುಕ್ಕಿಂತ ಸ್ವಲ್ಪ ಹಿಂದೆ ಬಂದಿರ್ತೈತಿ. ಇದು ದಪ್ಪನ ಮುಳ್ಳು, ಗಂಟೆ ಮುಳ್ಳು, ಇದು ನಿಮಿಷದ ಮುಳ್ಳು, ಈ ಥರ ಇರುತ್ತೆ, ಹೌದಾ? ನಾವು ಕೋನ ಕಂಡುಹಿಡಿಯಕ್ಕೆ ಒಂದು ಸೂತ್ರ ಹೇಳಿದ್ವಿ, ನೆನಪೈತೆ ಅಂತ ಅನ್ಕೋತಾನೆ ನಿಮಗೆಲ್ಲ. ಸೂತ್ರ ಏನು ಹೇಳಿದ್ವಿ? ಗಡಿಯಾರದಲ್ಲಿ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ನಡುವಿನ ಕೋನ ಕಂಡುಹಿಡಿಯಕ್ಕೆ ಏನು ಸೂತ್ರ ಹೇಳಿದ್ವಿ? ತರ್ಟಿ ಇಂಟು ಗಂಟೆ, thirty into H minus eleven by two into minutes, ನಿಮಿಷಗಳು. Thirty H minus eleven by two into minutes, ಈ ಥರ ಸೂತ್ರ ಹೇಳಿದ್ವಿ ನಾವು. ಎಸ್, ನಾವಿಲ್ಲಿ ಏನು ಮಾಡೋಣ? ತರ್ಟಿ ಇಂಟು ಗಂಟೆ ಅಂದರೆ ಎಷ್ಟು? ಹನ್ನೆರಡು ಇಪ್ಪತ್ತಂತ ಹೇಳಿದ್ದಾರೆ ಅವರು, ಹೌದಾ? ಹನ್ನೆರಡು ಇಪ್ಪತ್ತಂತ ಹೇಳಿದ್ದಾರೆ. ಇಲ್ಲಿ ಗಂಟೆ ಇದ್ದಲ್ಲಿ ಹನ್ನೆರಡು ತುಂಬಬೇಕು, ಲೆವೆನ್ ಬೈ ಟು ನಿಮಿಷ ಇದ್ದಲ್ಲೇ ಇಪ್ಪತ್ತು. ಎರಡೊಂದಲೇ ಎರಡು ಹತ್ತಲೇ, ಇದು ಎಷ್ಟಾಯ್ತು? ಹನ್ನೆರಡು ಮೂರಲೆ ಮೂವತ್ತಾರು, ಮುನ್ನೂರ ಅರವತ್ತಾಯ್ತು. ಹನ್ನೊಂದು ಹತ್ತಲೆ ನೂರ ಹತ್ತು, ಮುನ್ನೂರ ಅರವತ್ತರ ನೂರ ಹತ್ತು ಕಳೆದ್ರೆ ಎರಡು ನೂರ ಐವತ್ತಾಯ್ತು. ಬಟ್ ನಾವು ಕಂಡುಹಿಡಿದದ್ದು ಯಾವುದಂದ್ರೆ ಎರಡು ಮುಳ್ಳುಗಳ ನಡುವಿನ ಸರಳಾಧಿಕ ಕೋನ ಕಂಡುಹಿಡಿದಾಗ ನೂರ ಎಂಬತ್ತಕ್ಕಿಂತ ಜಾಸ್ತಿ ಬಂತು. ಅವ್ರು ಕೇಳಿರೋದೇನು ಹನ್ನೆರಡು ಇಪ್ಪತ್ತಂದ್ರೆ ಇದನ್ನು ಕೇಳಿದಾರೆ ಅವ್ರು. ಯಾವಾಗಲೂ ನಮಗೆ ಸರಳಾಧಿಕ ಕೋನ ಬಂದಾಗ ಏನು ಮಾಡ್ಬೇಕು? ನಾವು ಈ ಕೋನ ಕಂಡುಹಿಡಿಯತ್ತ ಅಂದಮೇಲೆ ಆಟೋಮೆಟಿಕಲಿ ಇದನ್ನು ಮುನ್ನೂರ ಅರವತ್ತರೊಳಗೆ ಮೈನಸ್ ಮಾಡ್ಬೇಕು. ಮೈನಸ್ ಮಾಡಿದಾಗ ನಮಗೆ ನೂರ ಹತ್ತು ಡಿಗ್ರಿ ಸಿಗ್ತೈತೆ. ಯಾವಾಗ ಇದು ಸರಳಾಧಿಕ ಕೋನ ಬರ್ತೈತಲ್ಲ, ನಿಮ್ಗೆ ಅಂಡರ್ಸ್ಟುಡ್ ಆಗತ್ತಿದೆ. ಗಂಟೆ ಮುಳ್ಳು, ನಿಮಿಷದ ಮುಳ್ಳು ಕೋನ ನೋಡಿದ್ರೆ ಎರಡುನೂರ ಐವತ್ತು ಆಗತ್ತಾನೆ ಇದೆ. ಕಾಮನ್ ಸೆನ್ಸ್, ಎರಡುನೂರ ಐವತ್ತಂತೂ ಆಗೋದಿಲ್ಲ. ಸೊ ಹಾಗಾಗಿ ನಾವೇನು ಮಾಡ್ಬೇಕಂದ್ರೆ ಮುನ್ನೂರ ಅರವತ್ತರೊಳಗೆ ಎರಡುನೂರ ಐವತ್ತು ಕಳೆದ್ರೆ ನೂರ ಹತ್ತು ಬರ್ತೈತಿ. ಸರಿ ಉತ್ತರ ಯಾವ್ದು ಹಾಗಾದ್ರೆ? ಈ ಫಾರ್ಮುಲಾ ಮಾತ್ರ ಪರ್ಫೆಕ್ಟ್ ಅದು. ಮೂವತ್ತೆಂಟು ಗಂಟೆ minus eleven by two into ನಿಮಿಷ. ಹಾಗಾಗಿ ಆಪ್ಷನ್ ಸಿ ಸರಿಯಾದದ್ದು, ನೂರ ಹತ್ತು ಡಿಗ್ರಿ ಸರಿಯಾದದ್ದು. ಹ್ಞೂ ಎಸ್, ಮೂರು ಗಂಟೆ ಮತ್ತು ನಾಲ್ಕು ಗಂಟೆಗಳ ನಡುವಿನ ಈ ಸಮಯದಲ್ಲಿ ಗಡಿಯಾರದ ಗಂಟೆ ಮುಳ್ಳು ಮತ್ತು ನಿಮಿಷದ ಮುಳ್ಳು ನಡುವಿನ ಕೋನ ಎಪ್ಪತ್ತೈದು ಡಿಗ್ರಿ ಆಗಿರ್ತದೆ. At this time between three o'clock and four o'clock the angle between hour hand and minute hand will be seventy five degree. ಇದು ನೀವೇನು ಮಾಡಿ, ಯಾವ ಥರ ಮಾಡ್ಬೇಕಂದ್ರೆ, ಇದು ಉತ್ತರ ಕರೆಕ್ಟ್ ಐತೆ ಅಂತ ತಿಳ್ಕೊಳ್ಳೋಣ ನಾವು. ಯಾವುದು? ಎಪ್ಪತ್ತೈದು ಡಿಗ್ರಿ, ಮೂರು ಮೂವತ್ತು ಕರೆಕ್ಟ್ ಐತೆ ಅಂತ ತಿಳ್ಕೊಳ್ಳೋಣ ನಾವು. ಮೂರು ಮೂವತ್ತು ಕರೆಕ್ಟ್ ಐತೆ ಅಂತ ತಿಳ್ಕೊಂಡ್ರೆ, ಹೌದಾ? ಕೋನ Is equal to thirty into hour minus eleven by two into minutes. ಮೂರುವರೆ ಕರೆಕ್ಟ್ ಐತೆ ಅಂತೇಳಿ ಭಾವಿಸ್ಕೊಂಡು ಇದನ್ನು ಪರೀಕ್ಷೆ ಮಾಡೋಣ, ತಾಳೆ ನೋಡೋಣ. ಗಂಟೆ ಎಷ್ಟೈತಿಲ್ಲ? ತರ್ಟಿ ಇಂಟು ಅವರ್ ಅಂದ್ರೆ ತ್ರೀ, ಮೂರು ಗಂಟೆ. ಲೆವೆನ್ ಬೈ ಟು ಇಂಟು ನಿಮಿಷ ಮೂವತ್ತು. ಎರಡೊಂದಲೇ ಎರಡು ಹದಿನೈದಲೆ, ಮೂವತ್ತ್ಮೂರು ತೊಂಬತ್ತು, ಹನ್ನೊಂದು ಹದಿನೈದಲೆ ಹನ್ನೊಂದು ಹದಿನೈದು, ಹದಿನೈದು ಅಂದರೆ ಹದಿನೈದು, ಹದಿನೈದು ಅಂದರೆ ಹದಿನೈದು, ನೂರ ಅರವತ್ತೈದು, ನೂರ ಅರವತ್ತೈದು ಆಯ್ತು. ನೂರ ಅರವತ್ತೈದರೊಳಗೆ ತೊಂಬತ್ತು ಕಳೆದ್ರೆ ಮೈನಸ್ ಎಪ್ಪತ್ತೈದು ಬರ್ತೈತಿ. ಇಲ್ಲಿ ಸೈನನ್ನು ನೆಗ್ಲೆಕ್ಟ್ ಮಾಡ್ಬೇಕು ನಾವು, ಓನ್ಲಿ ಡಿಗ್ರಿಯನ್ನು ಲೆಕ್ಕ ಹಾಕೋಬೇಕು. ನೋಡಿರಿ, ಇದು ಮೂರು ಮೂವತ್ತು ಅಂತೇಳಿ ತೊಗೊಂಡ್ರೆ ಸೆವೆಂಟಿ ಫೈವ್ ಡಿಗ್ರಿ ಬರ್ತೈತಿ. ಅಂದ್ರೆ ಅವ್ರು ಕ್ವಶನ್ ಏನು ಕೇಳಿದ್ರು? ಮೂರು ಗಂಟೆ ನಾಲ್ಕು ಗಂಟೆ ನಡುವಿನ ಯಾವ ಸಮಯದಲ್ಲಿ ಗಡಿಯಾರದ ಮುಳ್ಳು ಮತ್ತು ಗಂಟೆ ನಿಮಿಷದ ಮುಳ್ಳು ನಡುವಿನ ಎಪ್ಪತ್ತೈದು ಡಿಗ್ರಿ ಕೋನ ಆಗ್ತೈತಿ ಅಂತ ಕೇಳ್ಯಾರ. ಮೂರು ಮೂವತ್ತಾದಾಗ ಎಪ್ಪತ್ತೈದು ಡಿಗ್ರಿ ಆಗ್ತೈತಿ. ನೀವು ಟ್ರಯಲ್ ಆ್ಯಂಡ್ ಎರರ್ ಮೆಥಡ್ಲೇ ಮೂರುವರೆ ಮೂರು ನಲ್ವತ್ತು ಹಾಕಿ ನೋಡ್ಬೋದ್ರೆ ಗೊತ್ತಾಗ್ಬಿಡ್ತದೆ ಸೆವೆಂಟಿ ಫೈವ್ ಡಿಗ್ರಿ. ಸೊ ಉತ್ತರ ಯಾವ ಸರಿ ಹಾಗಾದ್ರೆ? ನಲವತ್ನಾಲ್ಕನೇ ಪ್ರಶ್ನೆಗೆ option A correct, option A ಸರಿಯಾದ ಉತ್ತರ. ಇನ್ನು ನನ್ನ ನಲವತ್ತೈದನೇ ಪ್ರಶ್ನೆ, ಹ್ಞೂ ಕ್ವಶನ್ ನಂಬರ್ ಫೋರ್ಟಿ ಫೈವ್. ಒಂದು ಗಡಿಯಾರವು ಪ್ರತಿ ಗಂಟೆಗೆ ಮೂರು ನಿಮಿಷಗಳ ಕಾಲ ಮುಂದೆ ಹೋಗುತ್ತದೆ. ಒಂದು ದಿನ ಬೆಳಗ್ಗೆ ಅದರ ಸಮಯವನ್ನು ಸರಿಯಾಗಿ ಏಳು ಗಂಟೆಗೆ ಹೊಂದಿಸಲಾಗಿದೆ. ಅದೇ ದಿನ ಸಾಯಂಕಾಲ ಆ ಗಡಿಯಾರವು ಐದು ಮೂವತ್ತೆಂದು ತೋರಿಸಿದರೆ ಸರಿಯಾದ ಸಮಯವು? A clock runs ahead by three minutes per hour. One day the time in that clock is set correctly at seven o'clock in the morning. By that evening, if that clock shows five thirty, then the correct time is. ನೋಡಿ, ಎಷ್ಟು ಈಸಿ ಐತೆ ಕ್ವಶನ್ನ, ತುಂಬ ಸುಲಭದ ಪ್ರಶ್ನೆ. ಏಳು ಗಂಟೆ, ಹಾಂ, ಏಳು ಗಂಟೆಗೆ ಹೊಂದಿಸಿದಾರ, ಐದೂವರೆ ಆಗ್ತೈತೆ ಅಂತ ಕೇಳಿದ್ದಾರೆ ಟೈಮ್. ನೀವು ಫಸ್ಟ್ ಮೆಥಡ್ ಏನು ಮಾಡ್ಬೇಕಂದ್ರೆ, ಏಳರಿಂದ ಐದೂವರೆ ಅಂದ್ರೆ ಎಷ್ಟು ಟೈಮ್ ಆಗುತ್ತೆ? ಏಳರಿಂದ ಏಳು ಅಂದ್ರೆ ಹನ್ನೆರಡು ತಾಸು, ದೀಡ್ ತಾಸು ಮೈನಸ್ ಅಂದ್ರೆ ಹತ್ತುವರೆ ಗಂಟೆ ಆಗುತ್ತೆ. ಎಲ್ಲೇ ಕರೆಕ್ಟ್ ಏಳು ಗಂಟೆಗೆ ಟೈಮ್ ಸೆಟ್ ಮಾಡಿದಾರ, ಸಾಯಂಕಾಲ ಐದೂವರೆ ಆಕತಿ. ಅಂದ್ರೆ ಅವರು ಪ್ರತಿ ಒಂದು ತಾಸಿಗೆ ಮೂರು ನಿಮಿಷ ಮುಂದಕ್ಕೆ ಹೋಗುತ್ತಂತ ಹೇಳಿದಾರೆ ಅವರು. ಪ್ರತಿ ಒಂದು ತಾಸು ಮೂರು ನಿಮಿಷ ಅಂದ್ರೆ ಹತ್ತು ತಾಸಿಗೆ ಎಷ್ಟು ಮುಂದಕ್ಕೆ ಹೋಗುತ್ತೆ? ಮೂವತ್ತು ನಿಮಿಷ. ಹತ್ತು ತಾಸಿಗೆ ಮೂವತ್ತು ನಿಮಿಷ ಮುಂದಕ್ಕೆ ಹೋಗುತ್ತೆ. ಹಾಗಾಗಿ ನಮಗೆ ಆ್ಯಕ್ಚುಲಿ ಐದೂವರೆ ಆಗೈತಿ. ಹತ್ತು ತಾಸಿಗೆ ಮೂವತ್ತು ನಿಮಿಷ ಹೋದ್ರೆ ಹಿಂದಕ್ಕೆ ಬಂದ್ರೆ ಮೂವತ್ತು ನಿಮಿಷ ಹಿಂದಕ್ಕೆ ಬರ್ಬೇಕಲ್ಲ, ಯಾಕಂದ್ರೆ ಪ್ರತಿ ಒಂದು ತಾಸಿಗೆ ಮೂರು ನಿಮಿಷ ಮುಂದಕ್ಕೆ ಹೋಗುತ್ತೆ ಅಂತ ಹೇಳಿದಾರೆ. ಆ್ಯಕ್ಚುಯಲ್ ಟೈಮ್ ಎಷ್ಟಂತ ಕೇಳಿದಾರೆ ಅವರು. ಒಂದು ತಾಸಿಗೆ ಮೂರು ನಿಮಿಷ ಮುಂದಕ್ಕೆ ಹೋದ್ರೆ ಹತ್ತು ತಾಸಿಗೆ ಮೂವತ್ತು ನಿಮಿಷ ಆಗುತ್ತೆ. ನಾ ಈ ಮೂವತ್ತು ನಿಮಿಷ ಮೈನಸ್ ಮಾಡ್ಬೇಕು, ಅವಾಗ ಐದು ಗಂಟೆ ಆಗುತ್ತದೆ. ಅಂದ್ರೆ ಏನಾಯ್ತು? ಸರಿ ಉತ್ತರ ಆಪ್ಷನ್ ಎ ಆಗುತ್ತೆ.
ಐದು ಗಂಟೆ. ಎಸ್, ಇವನ್ನ ಮುಂದಿನ ಏನೈತಲ್ಲ ನಾಳೆ ಕ್ಲಾಸ್ನೇ ಬಿಡಿಸೋಣ. ಸಂಡೇ ಇರೋದ್ರಿಂದ ನೀವು ಸ್ವಲ್ಪ ಆರಾಮಾಗಿ ಹೇಳ್ರಿ, ಬೆಳಗ್ಗೆ ಆರೂವರೆಗೆ ಏನು ಬೇಡ. ಬಟ್ ನಾಳೆ ಸಾಯಂಕಾಲ ಅಥವಾ ಮಧ್ಯಾಹ್ನ ಅನುಕೂಲ ಆದ್ರೆ ಮಧ್ಯಾಹ್ನ ಅನುಕೂಲ ಆದ್ರೆ ಮಾಡ್ತಾ ಇಲ್ಲ, ಸಾಯಂಕಾಲ ಅಂತೂ ಫಿಕ್ಸ್ ಇರ್ತೈತಿ. ಸಾಯಂಕಾಲ ಸ್ವಲ್ಪ ಬೇಗ ಮಾಡೋಣ ಅಂತ ಬೇಕಾ, ನಾಲ್ಕೂವರೆ ಐದು ಗಂಟೆ ಹಿಂಗೆ ನಿಮ್ಮ ಅನುಕೂಲ. ಬೆಳಗ್ಗೆ ಸಂಡೇ ಎಂಜಾಯ್ ಮಾಡಿರಿ. ಸ್ವಲ್ಪ ಅವಾಗವಾಗ ರಿಫ್ರೆಶ್ಮೆಂಟ್ ಇದ್ರೆ ನಿಮ್ಗೆ ಓದಕ್ಕೆ ಇನ್ನೂ ಇಂಟ್ರೆಸ್ಟ್ ಬರ್ತೈತಿ. ಒಂದಿನ ಆರಾಮ ಹೇಳ್ತಿದ್ರೆ ಆರಾಮ ಹೇಳ್ರಿ. ಬಟ್ ಮತ್ತೆ ಮಂಡೇಯಿಂದ ಆ್ಯಸ್ ಯೂಸ್ವಲ್ ರೊಟೀನ್ ಶುರುವಾಗಲಿ. ಸೋಮವಾರದಿಂದ ಮತ್ತೆ ಆರೂವರೆಯಿಂದ ಏಳಕ್ಕೆ ಲೈವ್ ಕ್ಲಾಸ್ ಇರ್ತೈತಿ. Have a nice evening. ನಾಳೆ ಸಿಗೋಣ. ಧನ್ಯವಾದಗಳು.